Hello dear students and my dear friends, welcome back to ROYSON Creations YouTube channel. ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಈ ವಿಡಿಯೋದಲ್ಲಿ 9ನೇ ತರಗತಿಯ ಇಂಗ್ಲೀಷಿನ ಸ್ಟೂಡೆಂಟ್ ಆಕ್ಟಿವಿಟಿ ಪುಸ್ತಕದ ಯೂನಿಟ್ 5 ಅವುಗಳ ಉತ್ತರಗಳೊಂದಿಗೆ ಸಂಪೂರ್ಣವಾಗಿ ಕಲಿಯೋಣ ಬನ್ನಿ. ಅದಕ್ಕೂ ಮೊದಲು ವಿದ್ಯಾರ್ಥಿಗಳೇ, ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಮೊದಲ ಬಾರಿ ನೋಡ್ತಾ ಇದ್ದರೆ ಇದನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ನಾನು ಈ ವಿಡಿಯೋವನ್ನು ಆರಂಭಿಸ್ತಾ ಇದ್ದೇನೆ. Unit 5, Activity 5.1, sit in pairs, look at the image and answer the questions. ವಿದ್ಯಾರ್ಥಿಗಳೇ, ಇಲ್ಲಿ ಕೊಟ್ಟಿರುವಂಥ ಚಿತ್ರಗಳನ್ನ ನೋಡಿ ನಂತರ ಕೇಳಿರುವ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. Question number 1, where do you find menu cards? Menu ಕಾರ್ಡ್ಸನ್ನು ಎಲ್ಲೆಲ್ಲಿ ನೋಡ್ತೀರಾ? Answer is in hotels, ice cream parlours, juice shops, etcetera. Question number 2, what information do you get from this card? ಈ ಮೆನ್ಯೂ ಕಾರ್ಡಿನಿಂದ ಯಾವ ಇನ್ಫಾರ್ಮೇಷನನ್ನು ನೀವು ಪಡ್ಕೊಳ್ತೀರಾ? About available items in the hotels and their prices. Next question number 3, if you have rupees 100, what would you like to order from the above menu? ನಿಮ್ಮ ಹತ್ರ 100 ರೂಪಾಯಿಯನ್ನು ಕೊಟ್ಟರೆ ಮೇಲ್ಕಂಡಂಥ ಮೆನ್ಯೂ ಅಲ್ಲಿ ಯಾವ ವಸ್ತುಗಳನ್ನು ಅಥವಾ ಐಟಮ್ಗಳನ್ನು ನೀವು ಆರ್ಡರ್ ಮಾಡ್ತೀರಾ ಅಂತ ಕೇಳಿದರೆ ವಿದ್ಯಾರ್ಥಿಗಳೇ, ನಿಮಗೆ ಇಷ್ಟವಾದಂಥ ವಸ್ತುಗಳನ್ನು ಅಥವಾ ಐಟಮ್ಗಳನ್ನು ನೀವಿಲ್ಲಿ ಬರಿಬೋದು. Activity 5.2.a, look at these sign boards, read the safety symbols and write the message you have observed in them. ಈ ಕೆಳಕಂಡಂಥ ಸೈನ್ ಬೋರ್ಡ್ಸ್ಗಳನ್ನು ಓದಿ ವಿದ್ಯಾರ್ಥಿಗಳೇ, ಆ ಸೈನ್ ಬೋರ್ಡ್ಸ್ಗಳಿಂದ ನೀವು ಯಾವ ಮೆಸೇಜನ್ನು ಪಡ್ಕೊಳ್ತೀರಾ ಅಂತೇಳಿ ಬರೀರಿ ಅಂತ ಕೊಟ್ಟಿದ್ದಾರೆ. ಫಸ್ಟ್ ಪಿಕ್ಚರ್, ಇದರಿಂದ ನಾವು ಪಡೆಯುವಂಥ ಮೆಸೇಜ್ ಏನಂತ ಹೇಳಿದ್ರೆ, we should wear face mask in public places. Next second ಪಿಕ್ಚರನ್ನು ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಚಿತ್ರವನ್ನು ತೋರಿಸ್ತಾ ಇದ್ದೀನಿ ವಿದ್ಯಾರ್ಥಿಗಳೇ. ಸೆಕೆಂಡ್ ಪಿಕ್ಚರ್, ಈ ಚಿತ್ರದಿಂದ ನಾವು ನೋಡುವಂಥ ಮೆಸೇಜ್ ಏನಂತ ಹೇಳಿದ್ರೆ, we must be away from the things which show this danger symbol, otherwise we will be harmed. Next ಮೂರನೇ ಚಿತ್ರವನ್ನು ನಾವು ನೋಡಿ ಅದರ ಬಗ್ಗೆ ಬರೆಯೋದಾದರೆ, third picture, we must not throw garbage on the roads, we must put them in the garbage bin. Activity 5.2.b, referring to the traffic symbols given below, fill the chart with the information about any 10 symbols that are familiar to you. ವಿದ್ಯಾರ್ಥಿಗಳೇ, ಇಲ್ಲಿ ಟ್ರಾಫಿಕ್ ಸಿಂಬಲ್ ಸೈನ್ಸಿನ ಬಗ್ಗೆ ಕೆಲವು ಸಿಂಬಲ್ಸ್ಗಳನ್ನು ಕೊಟ್ಟಿದ್ದಾರೆ. ಈ ಸಿಂಬಲ್ಸ್ಗಳನ್ನು ನೋಡಿ ಮತ್ತು ನಿಮಗೆ ಗೊತ್ತಿರುವಂಥ ಯಾವುದಾದರೂ 10 ಸಿಂಬಲ್ಗಳ ಬಗ್ಗೆ ನೆಕ್ಸ್ಟ್ ಬಾಕ್ಸ್ಗಳಲ್ಲಿ ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ಮೊದಲನೇದು ಸಿಂಬಲ್ಸನ್ನು ಇಲ್ಲಿ ನೀವು ಬರೀಬೇಕು ಅಂದರೆ ಅದರ ಚಿತ್ರವನ್ನು ಬಿಡಿಸಬೇಕು. What does it mean, ಅವುಗಳ ಅರ್ಥ ಏನು ಅಂತೇಳಿ ಇಲ್ಲೇ ಆಲ್ರೆಡಿ ಕೊಟ್ಟಿದ್ದಾರೆ. ನಿಮಗೆ ಇಷ್ಟವಾದಂಥ ಯಾವುದಾದ್ರೂ 10 ಸಿಂಬಲ್ಗಳನ್ನು ಆಯ್ಕೆ ಮಾಡಿಕೊಂಡು ನೀವು ಬರೀಬೋದು. Why is it important, ಅದು ಯಾಕೆ ಇಂಪಾರ್ಟೆಂಟ್ ಅಂತೇಳಿ ನೀವು ಇಲ್ಲಿ ಉತ್ತರವನ್ನು ವಿದ್ಯಾರ್ಥಿಗಳೇ ಬರೀಬೇಕಾಗುತ್ತೆ. ನಿಮ್ಮ ಆಯ್ಕೆಯ ಚಿತ್ರವನ್ನು ನೀವು ಅಲ್ಲಿ ಆರಿಸಿ ಬರಿಬೋದು.
Next, activity 5.3.A, read the instructions of traffic rules and draw suitable traffic symbols. ಮೇಲ್ಕಂಡಂಥ traffic ಸಿಂಬಲ್ಸನ್ನು ನಾವು ಓದಿದಲ್ವಾ, ಅವುಗಳ ಚಿತ್ರವನ್ನು ಇಲ್ಲಿ ಈ ಬಾಕ್ಸ್ಗಳಲ್ಲಿ ಬರೀರಿ ಅಂತೇಳಿ ಅಥವಾ ಬಿಡಿಸಿರಿ ಅಂತೇಳಿ ಕೊಟ್ಟಿದ್ದಾರೆ. For example, there is a hospital or school nearby. Hospital ಅಥವಾ ಶಾಲೆ ಹತ್ತಿರದಲ್ಲಿರುವಂಥ ಸಿಂಬಲನ್ನು ಆ ಚಾರ್ಟ್ನಲ್ಲಿ ನೋಡಿದ್ರಲ್ವಾ, ಅದನ್ನು ಇಲ್ಲಿ ನೀವು ಬಿಡಿಸ್ಬೇಕಾಗುತ್ತೆ. Next, activity 5.3.b, read the chart of road offences and penalties. Answer the questions that follow. ಇಲ್ಲಿ ವಿದ್ಯಾರ್ಥಿಗಳೇ ಒಂದು ಚಾರ್ಟನ್ನು ಕೊಟ್ಟಿದ್ದಾರೆ. ಇದರಲ್ಲಿ ರೋಡ್ ಅಫೆನ್ಸಸ್ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಪೆನಾಲ್ಟೀಸ್ ಬಗ್ಗೆ ಕೊಟ್ಟಿದ್ದಾರೆ. ಇವುಗಳನ್ನು ನೋಡಿ ನಂತರ ಕೇಳಿರುವ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ಪ್ರಶ್ನೆಗಳಿಗೆ ಹೋಗೋಣ. Question number 1, what is the punishment given to minors for driving vehicles? Answer is 12,000 or imprisonment for 5 months and the minor's parents will be put in jail. Question number 2, how are drunken drivers punished? Rupees 500 fine and after 3 such violations, license will be cancelled. Question number 3, what is the amount of fine for driving without helmets? Rupees 500. Question number 4, what is the amount of fine for driving without license? Rupees 5,000. Ashok is a bus driver who forgot to carry his driving license. If he is caught by the traffic police, what would be the penalty he has to pay? Rupees 5,000. Question number 6, what will happen if you park your vehicle in a no parking area? Answer is rupees 400. Next, activity 5.4, look at the poster given below. ಇಲ್ಲಿ ಕೊಟ್ಟಿರುವಂಥ ಪೋಸ್ಟರ್ ಅನ್ನು ವಿದ್ಯಾರ್ಥಿಗಳು ನೀವು ನೋಡಿ ನಂತರ ಕೇಳಿರುವ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯಿರಿ. Question number 1, what is the boy doing here? ಈ ಚಿತ್ರದಲ್ಲಿ ಹುಡುಗ ಏನು ಮಾಡ್ತಾ ಇದ್ದಾನೆ? The boy is keeping bricks in the basket which is on the girl's head. Question number 2, what could happen if a child is used for labor? Answer is, a child is deprived of education if it is used for labor. Question number 3, what message do you get from this poster? ಈ ಪೋಸ್ಟರಿಂದ ಏನು ಮೆಸೇಜನ್ನು ನೀವು ಕಂಡುಕೊಳ್ತೀರಾ? ಉತ್ತರ, children must go to school, not to work. Question number 4, who has issued this poster? Answer is Government of India. Question number 5, do you know the age group for compulsory education for children according to the Rights of Education Act? Answer is 6 to 14 years age group. Question number 6, do you agree with the statement child should not be used for labor? Justify your answer.
Answer is yes. Child should not be used for labor. They must go to schools and study. Activity 5.5.a. Here is a graph of the countries which scored the medals in the Olympics 2012. Look at the graph below and study the information given in it. ಇಲ್ಲಿ ವಿದ್ಯಾರ್ಥಿಗಳೇ ಒಂದು ಗ್ರಾಫ್ ಅನ್ನು ಕೊಟ್ಟಿದ್ದಾರೆ. ಇದು 2012ರಲ್ಲಿ ನಡೆದಂತಹ ಒಲಿಂಪಿಕ್ಸ್ನಲ್ಲಿ ಪದಕಗಳನ್ನು ಪಡೆದುಕೊಂಡ ರಾಷ್ಟ್ರಗಳ ಹೆಸರುಗಳನ್ನು ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳೇ. ಇದನ್ನು ನೋಡಿ ನಂತರ ಕೇಳಿರುವ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀರಿ ಅಂತ ಕೊಟ್ಟಿದ್ದಾರೆ. Activity 5.5.b. Fill the table with the information of countries according to the medals received in the Olympics. ಮೇಲ್ಕಂಡ ಗ್ರಾಫ್ನಲ್ಲಿ ಕೊಟ್ಟಿರುವಂಥ ಇನ್ಫಾರ್ಮೇಷನ್ ಅನ್ನು ಬಳಸಿಕೊಂಡು ಈ ಬಾಕ್ಸ್ ಅನ್ನು ಕಂಪ್ಲೀಟ್ ಮಾಡಿ ಅಂತೇಳಿ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳೇ. ನಾನು ಉತ್ತರವನ್ನು ಇಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ನೀವು ವಿಡಿಯೋವನ್ನು ಪಾಸ್ ಮಾಡಿ ಇದನ್ನು ಬರೆದುಕೊಳ್ಬೋದು. Activity 5.5.c. Answer the following questions. Question number 1. Which country has won the highest number of gold medals? ಈ ಗ್ರಾಫಿನ ಪ್ರಕಾರ highest number of gold medals ಅನ್ನು ಪಡ್ಕೊಂಡಿರುವಂಥ ರಾಷ್ಟ್ರ ಯಾವುದು? USA. Question number 2. In which year was the above Olympic Games held? In 2012. Question number 3. Which are the three types of medals awarded? Gold, silver and bronze. Question number 3. Which country has won the highest number of bronze medals? Russia. Question number 5. Does the graph give information about how many medals India won in this Olympics? No. Question number 6. Name any 4 games played in Olympics. Answer is boxing, hockey, basketball, badminton ಅಥವಾ ಬೇರೆ ಗೇಮ್ಸ್ಗಳನ್ನು ಕೂಡ ವಿದ್ಯಾರ್ಥಿಗಳೇ ನೀವಿಲ್ಲಿ ಬರೀಬಹುದು. Question number 7. Name any 3 players who represented India in the Olympics 2000 event. Answer is Gagan Narang, Saina Nehwal and Vijay Kumar. ಬೇರೆ ಸ್ಪರ್ಧಾಳುಗಳ ಬಗ್ಗೆ ಕೂಡ ವಿದ್ಯಾರ್ಥಿಗಳು ನೀವು ಅವರ ಹೆಸರನ್ನು ಇಲ್ಲಿ ಬರೀಬಹುದಾಗಿರುತ್ತೆ. Activity 5.6. Study the pamphlet and answer the questions that follow. ಈ ಕೆಳಕಂಡಂಥ ಪ್ಯಾಂಪ್ಲೆಟ್ ಅನ್ನು ಓದಿ ನಂತರ ಕೇಳಿರುವ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀರಿ. Question number 1. What is there on sale? Books are on sale. Question number 2. Is the discount offered on all items? How much is the discount provided? Answer is no. 80% discount is provided on selected books. Question number 3. Where is the sale held? In a bookshop. Question number 4. How many days will the sale be held? The sale will be held for 7 days. Question number 5. What is the attractive offer on every purchase? Nothing. Question number 6. When is the World Book Day? The World Book Day is on 23rd April.
Question number 7. Can you guess some of the types of books sold for school children in the bookshop? Answer is story books, comic books, grammar books, etc. Question number 8. Do you love reading books? What type of books would you like to buy? ನೀವು ಪುಸ್ತಕಗಳನ್ನು ಓದೋದಕ್ಕೆ ಇಷ್ಟಪಡ್ತೀರಾ? ಹಾಗಾದರೆ ಯಾವ ರೀತಿಯ ಪುಸ್ತಕಗಳನ್ನು ನೀವು ಕೊಂಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀರಾ ಅಂತೇಳಿ ಇಲ್ಲಿ ಉತ್ತರವನ್ನು ವಿದ್ಯಾರ್ಥಿಗಳೇ ಬರೀಬೇಕಾಗುತ್ತೆ. Question number 9. Name any periodical magazines in any language that you know. ನಿಮಗೆ ಗೊತ್ತಿರುವಂಥ ಯಾವುದಾದ್ರೂ ಪೀರಿಯಾಡಿಕಲ್ಸ್ ಮ್ಯಾಗಝಿನ್ಸ್ ಹೆಸರುಗಳನ್ನು ಇಲ್ಲಿ ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ನಾನು ಕೆಲವು ಎಕ್ಸಾಂಪಲ್ಸನ್ನು ಕೊಟ್ಟಿದ್ದೇನೆ, ನೀವು ಬೇರೆ ಎಕ್ಸಾಂಪಲ್ಸನ್ನು ವಿದ್ಯಾರ್ಥಿಗಳೇ ಬರೀಬಹುದು. Question number 10. Name any 3 story books or comics you have read. ನೀವು ಓದಿರುವ ಯಾವುದಾದ್ರೂ 3 ಸ್ಟೋರಿ ಬುಕ್ಸ್ ಅಥವಾ ಕಾಮಿಕ್ಸ್ ಬುಕ್ಸ್ಗಳ ಹೆಸರನ್ನು ಇಲ್ಲಿ ಬರೀರಿ ಅಂತ ಕೊಟ್ಟಿದ್ದಾರೆ. Next question number 11. Think and write about reading as a hobby. ಪುಸ್ತಕ ಓದುವ ಹವ್ಯಾಸದ ಬಗ್ಗೆ ಬರೀರಿ ಅಂತೇಳಿ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳೇ. ನಾನು ಕೆಲವು ಮಾಡೆಲ್ ಸೆಂಟೆನ್ಸಸ್ ಅನ್ನು ಕೊಟ್ಟಿದ್ದೇನೆ, ನೀವು ನಿಮ್ಮ ಓನ್ ಸೆಂಟೆನ್ಸಸ್ ಅನ್ನು ಇಲ್ಲಿ ಬರೀಬಹುದು. Activity 5.7. Look at the map of India carefully and answer the questions that follow. ಇಲ್ಲಿ ವಿದ್ಯಾರ್ಥಿಗಳೇ ಭಾರತದ ನಕ್ಷೆಯನ್ನು ಕೊಟ್ಟಿದ್ದಾರೆ, ಇದನ್ನು ಓದಿ ನಂತರ ಕೇಳಿರುವ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯಿರಿ ಅಂತೇಳಿ ಕೊಟ್ಟಿದ್ದಾರೆ. Question number 1. Which are the neighbouring states of Karnataka? Maharashtra, Goa, Telangana, Andhra Pradesh, Kerala and Tamil Nadu. Question number 2. Which sea lies to the west of India? Answer is the Arabian Sea. Question number 3. Which is the largest state of India? Rajasthan. Question number 4. Name any 5 neighboring countries of India. Nepal, Bhutan, Bangladesh, China and Pakistan. Question number 5. Which is the capital city of India? Answer is New Delhi. Next activity 5.8.A. Read the story. ಇಲ್ಲಿ ವಿದ್ಯಾರ್ಥಿಗಳೇ ಒಂದು ಸ್ಟೋರಿಯನ್ನು ಕೊಟ್ಟಿದ್ದಾರೆ, ಸ್ಟೋರಿಯನ್ನು ಓದಿ ನಂತರ complete the web diagram describing Pinky. ಪಿಂಕಿಯನ್ನು ವರ್ಣಿಸುತ್ತಾ ಈ ಡಯಾಗ್ರಾಮ್ ಅನ್ನು ಫಿಲ್ ಮಾಡಿ ಅಂತೇಳಿ ಕೊಟ್ಟಿದ್ದಾರೆ. ನಾನು ಈಗಾಗಲೇ ಉತ್ತರವನ್ನು ವಿದ್ಯಾರ್ಥಿಗಳಲ್ಲಿ ಕೊಟ್ಟಿದ್ದೇನೆ. ನೀವು ವಿಡಿಯೋವನ್ನು ಪಾಸ್ ಮಾಡಿ ಇದನ್ನು ಬರೆದುಕೊಳ್ಬೋದು. Next activity 5.8.c. Identify the characters of the story and describe them. ಈ ಸ್ಟೋರಿಯಲ್ಲಿ ಬರುವಂಥ ಕ್ಯಾರೆಕ್ಟರ್ಸ್ಗಳನ್ನು ಐಡೆಂಟಿಫೈ ಮಾಡಿ ಮತ್ತು ಅವರನ್ನು ವರ್ಣಿಸಿ ಅಂತ ಕೊಟ್ಟಿದ್ದಾರೆ. Characters describing words: Pinky, beautiful, smart, sweet, kind, loving. Father, poor. Grandmother, old. Next activity 5.8.d. Continue and complete the story in your own words according to your own imagination. ಈ ಸ್ಟೋರಿಯನ್ನು ವಿದ್ಯಾರ್ಥಿಗಳು ನೀವು ನಿಮ್ಮ ಓನ್ ವರ್ಡ್ಸ್ನಲ್ಲಿ ಕಂಟಿನ್ಯೂ ಮಾಡಿ ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ಇಲ್ಲಿ ಕೆಲವು ಪದಗಳನ್ನು ಕೊಟ್ಟಿದ್ದಾರೆ, ನೀವು ಇವುಗಳನ್ನು ಬಳಸ್ಕೊಂಡು ಕಂಪ್ಲೀಟ್ ಮಾಡ್ಬೋದು. ನಾನು ಸಹ ಕೆಲವು ಪದಗಳನ್ನು ಸೇರಿಸಿ ಈ ಸ್ಟೋರಿಯನ್ನು ಕಂಪ್ಲೀಟ್ ಮಾಡಿದ್ದೇನೆ. ನೀವು ಈ ಪದಗಳನ್ನು ವಿದ್ಯಾರ್ಥಿಗಳೇ ಬರ್ಕೊಳ್ಬೋದು ಅಥವಾ ನಿಮ್ಮ ಓನ್ ಸ್ಟೋರಿಯನ್ನು ಇಲ್ಲಿ ಬರಿಬಹುದಾಗಿರುತ್ತೆ. ನೆಕ್ಸ್ಟ್ ಪೇಜ್ನಲ್ಲಿ ವಿದ್ಯಾರ್ಥಿಗಳೇ ಈ ಸ್ಟೋರಿಯನ್ನು ಅಲ್ಲಿ ಕೊಟ್ಟಿರುವಂಥ ಸ್ಥಳಗಳಲ್ಲಿ ನೀವು ಮತ್ತೆ ಪುನಃ ಬರೀಬೇಕಾಗುತ್ತೆ. Activity 5.9.A, write the phrases for the descriptions given below. ಇಲ್ಲಿ ವಿದ್ಯಾರ್ಥಿಗಳು ಕೊಟ್ಟಿರುವಂಥ ಡಿಸ್ಕ್ರಿಪ್ಷನ್ಗೆ ಸಂಬಂಧಪಟ್ಟಂತಹ ಡಿಸ್ಕ್ರಿಪ್ಟಿವ್ ಫ್ರೇಸನ್ನು ಬರೀರಿ ಅಂತ ಹೇಳಿ ಕೊಟ್ಟಿದ್ದಾರೆ. A chair made out of plastic, plastic chair. A box used for posting letters, post box. One who teaches languages, a language teacher. A train which transports goods, goods train. A station where trains stop, railway station. Activity 5.9.b, identify the words that express good qualities by circling them in the grid given below. ವಿದ್ಯಾರ್ಥಿಗಳೇ, ಕೆಳಕಂಡಂಥ ಗ್ರಿಡ್ನಲ್ಲಿ ಗುಡ್ ಕ್ವಾಲಿಟೀಸನ್ನು ತಿಳಿಸುವಂಥ ಪದಗಳನ್ನು ಸರ್ಕಲ್ ಮಾಡಿ ಬರೆಯಿರಿ ಅಂತೇಳಿ ಕೊಟ್ಟಿದ್ದಾರೆ. ನಾನು ಈಗಾಗಲೇ ಅವುಗಳನ್ನು ಸರ್ಕಲ್ ಮಾಡಿದ್ದೇನೆ. ನೀವು ವಿಡಿಯೋವನ್ನು ಪಾಸ್ ಮಾಡಿ ಅದನ್ನು ಬರೆದುಕೊಳ್ಬೋದು. Write the words below. ನೀವು ಸರ್ಕಲ್ ಮಾಡಿರುವಂಥ ಪದಗಳನ್ನು ಇಲ್ಲಿ ಬರೀರಿ ಅಂತೇಳಿ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳೇ. Activity 5.10.A, my mother. ಇಲ್ಲಿ ವಿದ್ಯಾರ್ಥಿಗಳೇ ಒಂದು ಪದ್ಯವನ್ನು ಕೊಟ್ಟಿದ್ದಾರೆ. ನಿಮ್ಮ ಸ್ಟೂಡೆಂಟ್ ಆಕ್ಟಿವಿಟಿ ಪುಸ್ತಕದಲ್ಲಿ ಅದನ್ನು ನೀವು ಓದ್ಕೊಳ್ಳಿ. ನಂತರ ನೀಡಿರುವ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀರಿ. Question number A, list out the rhyming words from the poem. ಈ ಪದ್ಯದಲ್ಲಿ ಬಂದಿರುವಂಥ ರೈಮಿಂಗ್ ವರ್ಡ್ಸ್ಗಳನ್ನು ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. Head, bed, shed, cry, I, die, pray, day, way, be, the, me, bear, spare, care, grey, stay, away. Question number B, how does the child get strength to face the world by his mother? Express in your own words. ವಿದ್ಯಾರ್ಥಿಗಳು, ನಾನು ಮಾದರಿ ಉತ್ತರವನ್ನು ಕೊಟ್ಟಿದ್ದೇನೆ. ನೀವು ವಿಡಿಯೋವನ್ನು ಪಾಸ್ ಮಾಡಿ ಉತ್ತರವನ್ನು ಬರೆದುಕೊಳ್ಬೋದು. Question number C, how does your mother inspire you to face the problems in your life? ನಿಮ್ಮ ತಾಯಿ ನಿಮ್ಮನ್ನು ಸಮಸ್ಯೆಗಳನ್ನು ಎದುರಿಸುವುದಕ್ಕೆ ಯಾವ ರೀತಿ ಇನ್ಸ್ಪೈರ್ ಮಾಡ್ತಾರೆ ಅಂತೇಳಿ ನಿಮ್ಮ ಓನ್ ಆನ್ಸರಲ್ಲಿ ಬರೀಬೇಕಾಗುತ್ತೆ ವಿದ್ಯಾರ್ಥಿಗಳೇ. Question number D, how would you look after your mother when she grows old and weak? ನಿಮ್ಮ ತಾಯಿಗೆ ವಯಸ್ಸಾದಾಗ ನೀವು ಅವರನ್ನು ಯಾವ ರೀತಿ ನೋಡ್ಕೊಳ್ತೀರಾ ಅಂತೇಳಿ ನೀವು ಒಂದೆರಡು ಸೆಂಟೆನ್ಸಸ್ಸಲ್ಲಿ ಇಲ್ಲಿ ಉತ್ತರವನ್ನು ಬರೀಬೇಕಾಗುತ್ತೆ. Question number E, read the last stanza of the poem again and express your views about the poet's love towards his mother. Last ಸ್ಟ್ಯಾನ್ಸಾವನ್ನು ಮತ್ತೆ ಓದಿ ಪೋಯೆಟ್ ಅವರು ತಮ್ಮ ತಾಯಿಯನ್ನು ಯಾವ ರೀತಿ ನೋಡ್ಕೊಳ್ತಾರೆ ಅಂತೇಳಿ ವರ್ಣಿಸಿ ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. The poet describes how he looks after his mother when she is old. When the poet's mother is feeble, old and grey, he takes care of her. He soothes her pain away.
Next, activity 5.10.b, cinquain. Here is an example to develop a cinquain. ಇಲ್ಲಿ ವಿದ್ಯಾರ್ಥಿಗಳು ಸಿನ್ಕೇನ್ಗಳ ಬಗ್ಗೆ ಕೊಟ್ಟಿದ್ದಾರೆ. ಇವುಗಳನ್ನು ಯಾವ ರೀತಿ ಡೆವಲಪ್ಮೆಂಟ್ ಮಾಡಬೇಕು ಅಂತೇಳಿ ಕೂಡ ಇಲ್ಲಿ ನಿಮಗೆ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳೇ. ಇಲ್ಲಿ ಬೇಬಿಯ ಬಗ್ಗೆ ಒಂದು ಎಕ್ಸಾಂಪಲ್ ಅನ್ನು ಕೊಟ್ಟಿದ್ದಾರೆ. ನೆಕ್ಸ್ಟ್ ಟ್ರೀ ಬಗ್ಗೆ ನಾವಿಲ್ಲಿ ಬರೀಬೇಕಾಗುತ್ತೆ. ಕೆಲವು ಎಕ್ಸಾಂಪಲ್ಸ್ ಅನ್ನ ವಿದ್ಯಾರ್ಥಿಗಳನ್ನ ನಾನು ಕೊಟ್ಟಿದ್ದೇನೆ, ಅಥವಾ ನಿಮ್ಮ ಓನ್ ವರ್ಡ್ಸ್ ಅಲ್ಲಿ ನೀವು ಇದನ್ನ ಕಂಪ್ಲೀಟ್ ಮಾಡಬಹುದು. ನೆಕ್ಸ್ಟ್, ನಾವು create your own cinquain about your mother, father, sister or cousin. ನಿಮ್ಮ ತಂದೆ, ತಾಯಿ, ಸಿಸ್ಟರ್ ಅಥವಾ ಕಸಿನ್ನ ಬಗ್ಗೆ ನೀವು ಒಂದು ಸಿನ್ಕೇನನ್ನು ಬರೀರಿ ಅಂತೇಳಿ ವಿದ್ಯಾರ್ಥಿಗಳು ಕೊಟ್ಟಿದ್ದಾರೆ. ಎಕ್ಸಾಂಪಲನ್ನು ಇಲ್ಲಿ ಕೊಟ್ಟಿದ್ದೇನೆ. ನೀವು ಇದನ್ನಾದರೂ ಬರೆದುಕೊಳ್ಬೋದು ಅಥವಾ ನಿಮ್ಮ ಓನ್ ಆನ್ಸರನ್ನು ಬೇಕಾದರೂ ಬರಿಬೋದು. Activity 5.11.a. Here is a drama related to Akbar and Birbal. ಇಲ್ಲಿ ವಿದ್ಯಾರ್ಥಿಗಳೇ ಒಂದು ಸಣ್ಣ ನಾಟಕವನ್ನು ಇಲ್ಲಿ ನಿಮಗೆ ಕೊಟ್ಟಿದ್ದಾರೆ. ಈ ನಾಟಕವನ್ನು ನಿಮ್ಮ ಸ್ಟೂಡೆಂಟ್ ಆಕ್ಟಿವಿಟಿ ಪುಸ್ತಕದಲ್ಲಿ ಓದಿ ನಂತರ ಕೇಳಿರುವ ಪ್ರಶ್ನೆಗಳಿಗೆ ಉತ್ತರವನ್ನು ನೀವಿಲ್ಲಿ ಬರೀಬೇಕಾಗುತ್ತೆ. Question number 1, who are the main characters in the drama? Akbar and Birbal. Question number 2, now write it as a story in your own words. ನಂತರ ಈ ನಾಟಕವನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಒಂದು ಸ್ಟೋರಿಯ ರೂಪದಲ್ಲಿ ಬರೀರಿ ಅಂತೇಳಿ ವಿದ್ಯಾರ್ಥಿಗಳು ಕೊಟ್ಟಿದ್ದಾರೆ. ನಾನಿಲ್ಲಿ ಕೆಲವು ಸೆಂಟೆನ್ಸಸ್ ಅನ್ನು ಕೊಟ್ಟಿದ್ದೇನೆ, ಅದನ್ನು ನೀವು ಬರೆದುಕೊಳ್ಬೋದು. Question number 3, if you were Birbal, how would you have convinced him to sleep peacefully? ನೀವು ಬೀರಬಲನ ಸ್ಥಾನದಲ್ಲಿದ್ದಿದ್ರೆ ಸುಖವಾಗಿ ನಿದ್ರಿಸುವಂತೆ ಅವನನ್ನು ಯಾವ ರೀತಿ ಕನ್ವಿನ್ಸ್ ಮಾಡ್ತಾ ಇದ್ದೀರಿ ಅಂತೇಳಿ ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. Question number 4, what do you think about Birbal? Was he really clever? ಬೀರ್ಬಲನ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ನಿಜವಾಗಲೂ ಅವನು ಬುದ್ಧಿವಂತನ? Answer is yes, Birbal was really clever. Question number 5, do you know any other stories of Akbar and Birbal? Birbal ಮತ್ತು ಅಕ್ಬರನ್ನ ಬಗ್ಗೆ ನಿಮಗೆ ಬೇರೆ ಯಾವುದಾದ್ರೂ ಸ್ಟೋರಿ ಗೊತ್ತಿದೆಯಾ? ಗೊತ್ತಿದ್ರೆ ಎಸ್ ಅಂತ ಬರೀರಿ, ಇಲ್ಲ ಅಂತ ಹೇಳಿದ್ರೆ ನೋ ಅಂತ ಬರೀರಿ. ವಿದ್ಯಾರ್ಥಿಗಳೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ನಾನು ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Thank you dear students for watching this video.